ನಮಸ್ತೆ ಎಲ್ಲರಿಗೂ, welcome to my channel Vedika Nayana conscious eyes. ಇವತ್ತು ನಾನು ನಿಮ್ಗೆಲ್ಲರಿಗೂ ತುಂಬಾ ಒಂದು ಯೂಸ್ಫುಲ್ ಆಗಿರೋವಂಥ ಹಾಗೆ ಒಂದು ಇಂಪಾರ್ಟೆಂಟ್ ಇರೋವಂಥ ಒಂದು ಸ್ವಿಚ್ ವರ್ಡನ್ನು ತೊಗೊಂಡು ಬಂದಿದ್ದೀನಿ, Vedic switch word. ಸಾಮಾನ್ಯವಾಗಿ ನಾವು ನಮ್ಮ ಸ್ನೇಹಿತರಿಗೆ, ನಮ್ಮ ಕೊಲೀಗ್ಸ್ಗಳಿಗೆ, ನೈಬರ್ಸಿಗೆ, ರಿಲೇಟಿವ್ಸ್ಗೆ, ಹಾಗೆ ನಮಗೆ ಗೊತ್ತಿರೋರ್ಗೆ ಎಲ್ಲರಿಗೂ ನಾವು ಎಲ್ಲೋ ಒಮ್ಮೆ ನಾವು ಹಣದ ಸಹಾಯವನ್ನು ಮಾಡಿರ್ತೀವಿ. ಅವರ ಕಷ್ಟ ಕಾಲಕ್ಕೆ ಅವರು ಸಹ ಬಂದು ನಮಗೆ ಸ್ವಲ್ಪ ಹಣದ ಅವಶ್ಯಕತೆ ಇದೆ, ನಿಮ್ಮಿಂದ ಹಣ ನಮಗೆ ಬೇಕಾಗಿದೆ, ಈ ಥರ ಎಲ್ಲ ಇದು ಸರ್ವಸಾಮಾನ್ಯವಾಗಿ ಲೋಕಾರೂಢಿಯಾಗಿ ಇದು ನಡೀತಾ ಇರುವಂಥದ್ದು. ಹೀಗಿರುವಾಗ ನೀವು ಸಹ ಹೀಗೆ ನಂಬಿಕೆ ಮೇಲೆ, ವಿಶ್ವಾಸದ ಮೇಲೆ, ಹಾಗೆ ಒಂದು ಸ್ನೇಹದ ಮೇಲೆ ಯಾರಿಗಾದರೂ ಹಣವನ್ನು ಕೊಟ್ಟು ಆ ಹಣ ಅಲ್ಲೇ ಸ್ಟ್ರಕ್ ಆಗಿದ್ದರೆ, ಆ ಹಣವನ್ನು ನೀವು ವಾಪಸ್ ಪಡೀಲಿಕ್ಕೆ ಕಷ್ಟಪಡ್ತಾ ಇದ್ದರೆ, ಅಂಥ ಒಂದು ಹಣವನ್ನು ನೀವು ಹೇಗೆ, ಯಾವ ರೂಪದಲ್ಲಿ ನೀವು ಇದನ್ನು ವಾಪಸ್ ಪಡಿಬಹುದು ಅಂತ ಹೇಳಿ ಇವತ್ತು ನಾನು ನಿಮಗೆ ಒಂದು ಬ್ಯೂಟಿಫುಲ್ ಆಗಿರುವಂಥ ವೇದಿಕ್ ಸ್ವಿಚ್ ವರ್ಡನ್ನು ನಾನು ತೊಗೊಂಡು ಬಂದಿದ್ದೀನಿ. ತುಂಬಾ MIRACLE ಆಗಿ ಇದು ಕೆಲಸ ಮಾಡುತ್ತೆ. ಯಾವಾಗಲೂ ಇವಾಗ ಈ ಒಂದು ವೇದಿಕ್ ಸ್ವಿಚ್ ವರ್ಡನ್ನು ನಾವು ಉಪಯೋಗ ಮಾಡಿಕೊಳ್ಬೇಕು ಅನ್ನೋದಾದರೆ, ಈ ಒಂದು ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಒಂದು ಪಾಸಿಟಿವ್ ಆಗಿ ಆ ಒಂದು ವೈಬ್ರೇಷನ್ಸನ್ನು ನಾವು ಇಟ್ಕೋಬೇಕು. ಅಂದರೆ ಆ ಒಂದು ನಾವು ಹಣ ಹೋಯಿತು ಹಣ ಹೋಯಿತು ಅಂತ ಹೇಳಿ ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ನಾವು ಒಂಥರ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತೀವಿ. ಇನ್ನು ನಮಗೆ ಆ ಹಣ ವಾಪಸ್ ಬರಲ್ಲ, ಅವ್ರು ನಮಗೆ ಮೋಸ ಮಾಡಿಬಿಟ್ರು, ನಮಗೆ ಹೀಗಾಯಿತು, ನಮಗೆ ಹಾಗಾಯಿತು ಅಂತ ಹೇಳಿ ಎಲ್ಲರೂ ನೀವು ಒಂಥರ ಮನಸ್ಸಿಗೆ ನೋವು ಮಾಡ್ಕೊಂಡಿದ್ದಾಗ ಏನಾಗುತ್ತೆ, ಇದು ಬರಲ್ಲ, ಆಗಲ್ಲ, ಸಿಗಲ್ಲ ಅನ್ನೋದೆಲ್ಲ ನಮಗೆ ಒಂದು ಬ್ಲಾಕೇಜ್ ಬಂದುಬಿಟ್ಟಿರುತ್ತೆ. ಇಂಥ ಒಂದು ಬ್ಲಾಕೇಜನ್ನು ರಿಮೂವ್ ಮಾಡಿಬಿಟ್ಟು ನೀವು ಕೊಟ್ಟಿರೋ ಹಣ ನಿಮ್ಮನ್ನು ಹುಡುಕೊಂಡು ವಾಪಸ್ ಬರಬೇಕು ಅಂತ ಹೇಳಿ ಈ ವೇದಿಕ್ ಸ್ವಿಚ್ ವರ್ಡನ್ನು ನೀವು ಹೇಗೆ ಉಪಯೋಗ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇದ್ದೀನಿ. ಒಂದು ಸ್ಮಾಲ್, ಒಂದು ಸಿಂಪಲ್ಲಾಗಿ ನೀವು ನಿಮ್ಮನ್ನು ನಿಮ್ಮ ಮನಸ್ಸಿನಲ್ಲಿರುವಂಥ ನೆಗೆಟಿವ್ ಥಾಟ್ಸು, ನೆಗೆಟಿವ್ ಅಂದರೆ ಆಲೋಚನೆಗಳನ್ನು ಏನೇನಿರುತ್ತೆ ಅಲ್ವಾ, ಅದನ್ನು ಸ್ವಲ್ಪ ಪ್ರೆಷರ್ನ ಕಮ್ಮಿ ಮಾಡ್ಕೊಳ್ಳಿ. ಆ ಸ್ಟ್ರೆಸ್ಸನ್ನು ಕಮ್ಮಿ ಮಾಡಿಕೊಂಡು ಒಂದು ಕೂಲಾಗಿ, ಸಮಾಧಾನವಾಗಿ, ಶಾಂತಿಯುತವಾಗಿ, ಮನಸ್ಸನ್ನು ಶಾಂತಿಯುತವಾಗಿ ಇಟ್ಕೊಂಡು, ಸಮಾಧಾನವಾಗಿ ಇಟ್ಕೊಂಡು ನೀವು ಒಂದು ನಾನು ಹೇಳ್ಕೊಡುವಂಥ ಸ್ವಿಚ್ ವರ್ಡನ್ನು ಚಾಂಟ್ ಮಾಡ್ತಾ ಹೋದರೆ ನಿಮಗೆ ಸ್ಟ್ರಕ್ ಆಗಿರೋವಂಥ ಮನಿ, ಅಂದರೆ ಅಲ್ಲಿ ಇಲ್ಲಿ ಸಿಕ್ಕಾಕೊಂಡಿರೋವಂಥ ವಿಶ್ವಾಸ ಸ್ನೇಹದ ಮೇಲೆ ಕೊಟ್ಟು ಆ ಹಣ ನಿಮಗೆ ಒಂದು ಸಂಪೂರ್ಣವಾಗಿ ಸಿಕ್ಕಾಕೊಂಡ್ಬಿಟ್ಟಿದೆ. ಯಾವ ರೂಪದಲ್ಲಿ ನಾವು ಈ ಹಣವನ್ನು ವಾಪಸ್ ತಗೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಇಲ್ಲಿದೆ ಅದಕ್ಕೆ ಪರಿಹಾರ. ಈ ವೇದಿಕ್ ಸ್ವಿಚ್ ವರ್ಡನ್ನು ನೀವು ಚಾಂಟ್ ಮಾಡಿ.
ಈ ವೇದಿಕ್ ಸ್ವಿಚ್ ವರ್ಡು ನಿಮಗೆ ಚಾಂಟ್ ಮಾಡುವಾಗ ಡಿವೈನ್ ಮ್ಯಾಜಿಕ್ ಬಿಗಿನ್ಸ್ now ಅಂತ ಹೇಳಿಬಿಟ್ಟು ಅದ್ರ ಜೊತೆಯಲ್ಲಿ ನಾನು ಕೊಡ್ತಾ ಇರೋಂಥ ಈ ವೇದಿಕ್ ಸ್ವಿಚ್ ವರ್ಡನ್ನು ಚಾಂಟ್ ಮಾಡಿ ನಂತರ ಯಾವ ವ್ಯಕ್ತಿಯಿಂದ ನಿಮಗೆ ಹಣ ಬರಬೇಕಾಗಿದೆ, ಆ ವ್ಯಕ್ತಿಯ ಹೆಸರು, ನಿಮಗೆ ಎಷ್ಟು ಅಮೌಂಟ್ ಬರಬೇಕಾಗಿದೆ, ಆ ಅಮೌಂಟನ್ನು ಎರಡನ್ನೂ ನೀವು ಚಾಂಟ್ ಮಾಡಬೇಕಾಗತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಡಿವೈನ್ ಮ್ಯಾಜಿಕ್ ಬಿಗಿನ್ಸ್ now ಅಂತ ಹೇಳಿ ಈಗ ನಾನು ಕೊಡ್ತಾ ಇರುವಂಥ ಸ್ವಿಚ್ ವರ್ಡನ್ನು, ವೇದಿಕ್ ಸ್ವಿಚ್ ವರ್ಡನ್ನು ಹೇಳ್ಕೊಂಡು ನಂತರ ಯಾವ ವ್ಯಕ್ತಿಯಿಂದ ಎಷ್ಟು ಹಣವನ್ನು ನೀವು ವಾಪಸ್ ತಗೊಳ್ಬೇಕು ಅನ್ನೋದನ್ನು ಈ ಮೂರು ಕಾಂಬಿನೇಷನ್ನಲ್ಲಿ ಒಟ್ಟಿಗೆ ನೀವು ರಿಪೀಟೆಡ್ಲಿ ರಿಪೀಟೆಡ್ಲಿ ಚಾಂಟ್ ಮಾಡ್ತಾ ಹೋಗಿ. ನಿಮಗೆ ಗೊತ್ತಿಲ್ಲದ ಹಾಗೆ ನೀವು ಅಲ್ಲಿ ಇಲ್ಲಿ ಕೊಟ್ಟು ಹಣವನ್ನು ವಾಪಸ್ ಬರಲ್ಲ ಅಂತ ಬೇಜಾರಾಗಿ ಕೂತ್ಕೊಂಡಿದ್ರೆ, ನಿಮ್ಮ ಸ್ಟಕ್ ಆಗಿರೋಂಥ ಮನಿ ನಿಮ್ಮನ್ನು ವಾಪಸ್ ಬರಬೇಕು ಅಂತ ಇದ್ದರೆ, ಇದು ಅಷ್ಟು ಒಂದು ಪವಾಡದ ರೀತಿಯಲ್ಲಿ ನಿಮಗೆ ಕೊಟ್ಟಿರೋಂಥ ಹಣ ನಿಮ್ಮ ಕೈ ಸೇರುತ್ತೆ. ನೆನ್ಪಿಟ್ಕೊಳ್ಳಿ, ನೀವು ಯಾವುದೇ ಒಂದು ಅಫರ್ಮೇಷನ್ ಮಾಡಬೇಕಾದ್ರೆ ನಿಮ್ಮ ಮನಸ್ಥಿತಿ ಪಾಸಿಟಿವ್ ಆಗಿರಬೇಕು. ನೀವು ಮನೆಯಲ್ಲಿ ಕುತ್ಕೊಳ್ಳೋ ಅಂಥ ಜಾಗ ಇರ್ಬೋದು, ನೀವು ಯಾವ ವಿಚಾರದ ಬಗ್ಗೆ ನೀವು ಅಫರ್ಮೇಷನ್ ಮಾಡ್ಕೊಳ್ತಿದ್ದೀರೋ ಅದ್ರ ಬಗ್ಗೆ ನೀವು ಸಂಪೂರ್ಣವಾಗಿ ಪಾಸಿಟಿವ್ ಆಗಿದ್ದು ಒಂದು ಮನಸ್ಸನ್ನು ಶಾಂತಿ ಸಮಾಧಾನದಲ್ಲಿ ಇಟ್ಕೊಂಡು ನಂತರ ನಾವು ಕೊಟ್ಟಿರುವಂಥ ಈ ವೇದಿಕ್ ಸ್ವಿಚ್ ವರ್ಡನ್ನು ಚಾಂಟ್ ಮಾಡ್ತಾ ಹೋಗಿ. ತುಂಬ ಜನಕ್ಕೆ ಸ್ಟಕ್ ಆಗಿರುವಂಥ ಮನಿ ವಾಪಸ್ಸು ಬಂದು ಕೈ ಸೇರಿದೆ. ಇದನ್ನು ನೀವು ಸಣ್ಣ ಪುಟ್ಟ ವಿಚಾರಗಳಲ್ಲಿ ಮೊದಲು ಉಪಯೋಗ ಮಾಡ್ಕೊಂಡು ನೋಡಿ. ನಂತರ ತುಂಬ ಬಿಗ್ ಅಮೌಂಟ್ ಇದ್ದರೆ ಸ್ವಲ್ಪ ಸಮಯ ತಾಗತ್ತೆ ಅನ್ನೋದೊಂದು ಬಿಟ್ಟರೆ ಇದನ್ನು ನಿರಂತರವಾಗಿ ನೀವು ಕುತ್ಕೊಂಡು ಮನಸ್ಸನ್ನು ನೋವು ಮಾಡಿಕೊಂಡು ಹಣ ಕೊಟ್ಟಿದ್ದೀನಿ ವಾಪಸ್ ಬರಲಿಲ್ಲ ಬರಲಿಲ್ಲ ಅಂತ ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕಿಂತ ಇದನ್ನು ಚಾಂಟ್ ಮಾಡ್ತಾ ಹೋಗಿ, ಅಲ್ಲಿ ಇಲ್ಲಿ ಸ್ಟಕ್ ಆಗಿರುವಂಥ ಮನಿ ನಿಮ್ಮ ಕೈ ಸೇರುತ್ತೆ. ನೆನಪಿರಲಿ, ಪಾಸಿಟಿವ್ ಅಫರ್ಮೇಷನ್ಸ್, ಪಾಸಿಟಿವ್ ಮೈಂಡ್ಸೆಟ್ಟು, ನೀವು ಚಾಂಟ್ ಮಾಡ್ತಾ ಇರುವಂಥ ಜಾಗ ಕೂಡ ಪಾಸಿಟಿವ್ ಆಗಿರಬೇಕು. ಯೂನಿವರ್ಸು ನಿಮಗೆ ಸಾಕಷ್ಟು ಹೆಲ್ಪನ್ನು ಮಾಡುತ್ತೆ. ಯೂನಿವರ್ಸ್ ಅಂದ್ರೇ ರಹಸ್ಯಮಯವಾದ ಸಾಕಷ್ಟು ವಿಚಾರಗಳನ್ನು ಇಟ್ಕೊಂಡಿದೆ. ಇದನ್ನು ಮಾಡಿ ನಿಮಗೆ ಅತಿ ಶೀಘ್ರದಲ್ಲಿ ನೀವು ಕೊಟ್ಟಂಥ, ಕಳೆದುಕೊಂಡಂಥ, ಎಲ್ಲೋ ಸಿಕ್ಕಿ ಹಾಕಿಕೊಂಡಂಥ ಹಣ ನಿಮ್ಮ ಕೈ ಸೇರಲಿ ಅಂತ ಹೇಳಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ಕೊಂದಿಗೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೂ ಹೋಗಿ ಬರಲ್ಲ. ನಮಸ್ಕಾರ.